ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ಸೋಷಿಯಲ್ ಮೀಡಿಯಾ ನಮ್ಮ ಮೇಲೆ ಬೀರ್ತಾ ಇರುವಂತಹ ಪ್ರಭಾವದ ಬಗ್ಗೆ, ಹಾಗೆ social media creators, influencers, viewers ಇವೆಲ್ಲವುಗಳ ಬಗ್ಗೆ ಒಂದು ಸಣ್ಣ ಕೆಲವೊಂದಿಷ್ಟು ಮುಖ್ಯವಾದ ಅಂಶಗಳನ್ನ ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಇವಾಗ ನಾವು ಹುಡುಕಿ ನೋಡಿದ್ರೆ ಮನೆ ಮನೆಗೊಬ್ರು ಕ್ರಿಯೇಟರ್ಸ್ ಸಿಗ್ಬಹುದೇನೋ ಅಷ್ಟರ ಮಟ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನರು ಕ್ರಿಯೇಟರ್ಸು ಕೂಡ ಜಾಸ್ತಿ ಆಗಿದ್ದಾರೆ. ಹಾಗೆ ಅದನ್ನ ನೋಡುವಂತ ವ್ಯೂವರ್ಸು ಕೂಡ ಇನ್ನೂ ಬಹುಪಾಲು ಸಂಖ್ಯೆಯಲ್ಲಿ ಜಾಸ್ತಿ ಆಗಿದ್ದಾರೆ ಅಂತ ಅನ್ಬೋದು. ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ಲರೂ ಕೂಡ ಸಾಕಷ್ಟು ಜನರು ಸೋಷಿಯಲ್ ಮೀಡಿಯಾವನ್ನು ಉಪಯೋಗಿಸ್ತಾರೆ. ಕೆಲವರು ಸೋಷಿಯಲ್ ಮೀಡಿಯಾ ನಮ್ಮ ಮೇಲೆ ಏನ್ ಪರಿಣಾಮವನ್ನ ಬೀರ್ತಾ ಇದೆ ಅನ್ನೋದ್ರ ಒಂದು ಅರಿವೇನೇ ಇಲ್ಲದೆ ಬಳಸುವಂತವ್ರು ಕೆಲವರಾದ್ರೆ, ಸೋಷಿಯಲ್ ಮೀಡಿಯಾ ನಮ್ಮ ಜೀವನವನ್ನೇ ಬದಲಾಯಿಸ್ತಾ ಇದೆ, ಇದರಿಂದ ನಾವು ಸಾಕಷ್ಟು ಕಲಿತಿದ್ದೀವಿ ಅನ್ನೋ ಭ್ರಮೆನಲ್ಲಿ ನೋಡಿದ್ರಲ್ಲಿ ಏನನ್ನು ಅಳವಡಿಸ್ಕೊಳ್ಳದೆ ಬರೇ ನೋಡೋದ್ರಲ್ಲಿ ಒಂದು ಕಲಿತಾ ಇದ್ದೀವಿ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇರುವಂತ ಕೆಟಗರಿ ಇನ್ನು ಕೆಲವೊಂದಿಷ್ಟ ಆದ್ರೆ, ನೋಡಿದ್ದನ್ನ ನಿಜವಾಗಿ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನದಲ್ಲಿ ಬದಲಾವಣೆಗಳನ್ನ ತಂದುಕೊಂಡು ಸೋಷಿಯಲ್ ಮೀಡಿಯಾದ ಒಂದು ಸದುಪಯೋಗವನ್ನು ಪಡ್ಕೊಳ್ತಾ ಇರೋರು ಕೆಲವೇ ಕೆಲವು ಜನ ಅಂತ ಅನ್ಬೋದು. ಇದರಲ್ಲಿ ಕ್ರಿಯೇಟರ್ಸ್ ಯಾರು? ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋರು ಕ್ರಿಯೇಟರ್ಸ್. ಕ್ರಿಯೇಟರ್ಸ್ ಇನ್ಫ್ಲೂಯೆನ್ಸರ್ ಯಾವಾಗ ಆಗ್ತಾರೆ? ನೀವು ನೋಡಿದ ವಿಡಿಯೋಸ್ಗಳು, ಈಗ ಒಂದು ವಿಡಿಯೋ ನೀವು ನೋಡ್ತೀರಲ್ಲ, ಆ ವಿಡಿಯೋ ನಿಮ್ಮಲ್ಲಿ ನಿಜ ಜೀವನದಲ್ಲಿ ಒಂದು ಪರಿವರ್ತನೆಯನ್ನ ತಂದಾಗ, ಒಂದು ಬದಲಾವಣೆಯನ್ನ ತಂದಾಗ ಆ ಕ್ರಿಯೇಟರು ಇನ್ಫ್ಲೂಯೆನ್ಸರ್ ಆಗ್ತಾರೆ. ಕ್ರಿಯೇಟರ್ನ ಇನ್ಫ್ಲೂಯೆನ್ಸರ್ ಮಾಡೋದು ನಿಮ್ಮ ಕೈಯಲ್ಲಿರತ್ತೆ. ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬಂದಾಗ್ಲೇನೆ ಒಂದು ಎದುರುಗಡೆ ಇರೋರು ನಿಮ್ಮ ಮೇಲೆ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ ಅಂತ ಅರ್ಥ. ಆ ಬದಲಾವಣೆಗಳನ್ನ ತರೋದೇನಿದ್ರು ನಿಮ್ಮ ಕೈಯಲ್ಲೇನೆ ಇರೋದು. ದಿಶಿರಾ ಕಮ್ಯುನಿಟಿನಲ್ಲಿ ಇಲ್ಲಿವರೆಗಿನ ಕಾಮೆಂಟ್ ಸೆಕ್ಷನ್ ನೋಡಿದಾಗ ಎಲ್ಲೋ ಒಂದ್ ಕಡೆ ಹಾ ನಾನು ಕೂಡ ಇನ್ಫ್ಲೂಯೆನ್ಸರ್ ಆಗಿದ್ದೀನಿ ಅಂತ ನನಗನ್ಸುತ್ತೆ. ನಿಮ್ಮಲ್ಲಿ ಬದಲಾವಣೆಗಳು ಬಂದಿದ್ದು ಅದಕ್ಕೆ ಕಾರಣ. ವಿಡಿಯೋಸ್ಗಳನ್ನ ನಾವು ನೋಡ್ತೀವಿ, ನೋಡಿದ ಎಲ್ಲಾ ವಿಡಿಯೋಸ್ಗಳು ನಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತಾ? ಅರಿವಿದ್ದು ವಿಡಿಯೋಸ್ಗಳನ್ನ ನೋಡಿದಾಗ ಒಂದು ಪಾಸಿಟಿವ್ ಪರಿಣಾಮವನ್ನ ಬೀರಿದ್ರೆ, ಅರಿವಿಲ್ಲದೇನೆ ವಿಡಿಯೋ ನೀವು ನೋಡಿದಾಗ್ಲೂ ಕೂಡ ಅದು ನಿಮ್ಮ ಮೇಲೆ ಪ್ರಭಾವವನ್ನು ಬೀರಿರುತ್ತದೆ. ತುಂಬಾ ಹೊತ್ತು ಸ್ಕ್ರೀನ್ ನೋಡಿ ನಾವ್ ಎದ್ದಾಗ ಒಂದು ಸಣ್ಣ ಇರಿಟೇಷನ್ಸು, ನಮ್ಮ ತಾಳ್ಮೆ ಕಡಿಮೆ ಆಗ್ತಾ ಇರೋದು, ಒಂಥರ ಗಲಿಬಿಲಿ ಸ್ವಭಾವ ನಮ್ಮಲ್ಲಿ ಬೆಳವಣಿಗೆ ಆಗ್ತಾ ಇರೋದು, ಮಾತಲ್ಲಿ ಎಲ್ಲೋ ಒಂದ್ ಕಡೆ ಸಣ್ಣ ರೂಡ್ನೆಸ್ ಬರ್ತಾ ಇರೋದು, ಇವೆಲ್ಲವನ್ನು ನಾವು ಗಮನಿಸಿ ನೋಡ್ಬೋದು. ವಿಡಿಯೋಸ್ಗಳನ್ನ ನೋಡಿ ನಮ್ಗನ್ಸತ್ತೆ ಸ್ಕ್ರಾಲ್ ಮಾಡಿ ಬಿಟ್ಟ ತಕ್ಷಣ ಏನಾಗತ್ತೆ, ನಾವು ಅರಿವಿಲ್ಲದೆ ನೋಡಿದಾಗ್ಲೂ ಕೂಡ ಅದು ನಮ್ಮ ಮೇಲೆ ಪ್ರಭಾವವನ್ನ ಬೀರಿರುತ್ತೆ. ಲಾಂಗ್ ಸ್ಕ್ರೀನ್ ಟೈಮ್ ಏನಿದೆ ನಮ್ಮ ಮೇಲೆ ಖಂಡಿತವಾಗ್ಲೂ ಕೂಡ ಪರಿಣಾಮ ಬೀರುತ್ತೆ. ನಮ್ಮ ಒಂದು ಕ್ರಿಯೇಟಿವಿಟಿ ತುಂಬಾನೇ ಕಡಿಮೆ ಆಗ್ತಾ ಬರುತ್ತೆ. ನಿಮ್ಗನ್ಸಿದ್ರೆ ಲೈಫಲ್ಲಿ ನೀವು ಎಲ್ಲೋ ಕಳೆದು ಹೋಗಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅನ್ನೋ ಕ್ಲಾರಿಟಿನೇ ನನಗಿಲ್ಲ ಅಂತ ನಿಮ್ಗನ್ಸಿದ್ರೆ ಒಂದು 3 ದಿನ ಮೊಬೈಲಿಂದ ದೂರ ಇದ್ದು ನೋಡಿ, ಎಲ್ಲ ಕ್ಲಾರಿಟಿ ವಾಪಸ್ ಬರುತ್ತೆ, ಎಲ್ಲ ಕ್ರಿಯೇಟಿವಿಟಿ ವಾಪಸ್ ಬರುತ್ತೆ.
ಇದು ನಮ್ಗೆ ಗೊತ್ತಿಲ್ಲದೆ ನಾವು ಸೋಷಿಯಲ್ ಮೀಡಿಯಾನ ನೋಡಿದಾಗ್ಲೂ ಕೂಡ ನಮ್ಮ ಮೇಲೆ ಆಗ್ತಿರುವಂತ ಪರಿಣಾಮ. ಇನ್ನು ಕಲಿತಾ ಇದೀವಿ ಅಂತ ಸಾಕಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ನೋಡ್ತೀವಿ ನಾವು. ನಾವೆಲ್ಲೋ ಕೂಡ ಕಳೆದು ಹೋಗಿ ಸೋಷಿಯಲ್ ಮೀಡಿಯಾನ ನೋಡಲ್ಲ, ಒಳ್ಳೆ ವಿಡಿಯೋಸ್ಗಳನ್ನೇ ನಾವು ನೋಡ್ತಿದೀವಿ ಅಂತ ನಾವು ಅಂದ್ಕೊಳ್ತೀವಿ. ಆಗ ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಒಳ್ಳೆ ವಿಡಿಯೋಸ್ಗಳನ್ನೇ ಕಲಿಯೋ ಉದ್ದೇಶದಿಂದನೇ ನಾವು ವಿಡಿಯೋಸ್ಗಳನ್ನ ನೋಡ್ತೀವಿ ಅಂತ ಅಂದ್ಕೊಳ್ಳೋಣ. ಇಡೀ ದಿನ ಯೂಸ್ಫುಲ್ ವಿಡಿಯೋಸ್ಗಳನ್ನೇ ನಾವು ನೋಡಿದ್ವಿ, ಎಷ್ಟು ಪರಿಣಾಮನ ನಮ್ಮ ಮೇಲೆ ಬೀರುತ್ತೆ? ಬ್ರೈನು ಇವಾಗ ನಾವು ಇರೋ ಕಂಡೀಷನ್ ಅಲ್ಲಿ ಕೆಲವೊಂದಿಷ್ಟು ಸಮಯ ಮಾತ್ರ ಒಂದು ಕಲಿಯೋ ದಾರಿನಲ್ಲಿ ಅಲರ್ಟ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಅದಾದ ಮೇಲೆ ನೀವು ಒಳ್ಳೆ ವಿಡಿಯೋಸ್ ನೋಡ್ತಿದ್ದೀರೋ, ಕೆಟ್ಟ ವಿಡಿಯೋಸ್ಗಳು ನೋಡ್ತಿದ್ದೀರೋ, ಏನ್ ವಿಡಿಯೋಸ್ಗಳು ನೋಡ್ತಿದ್ದೀರೋ ಮ್ಯಾಟರ್ ಆಗಲ್ಲ. ವಿಡಿಯೋಸ್ಗಳು ನಾವು ನೋಡ್ತಾ ಇರ್ತೀವಿ ಅಷ್ಟೇ, ನಿಜವಾಗಿ ತಲೆ ಒಳಗಡೆ ಹೋಗಿರಲ್ಲ. ಒಂದು ಪೆನ್ನು ಪೇಪರ್ ಇಟ್ಟುಕೊಂಡು ಕಲ್ತಿರೋ ವಿಷಯಗಳನ್ನ ಬರೆದು ನೋಡಿ. ಬೇರೆ ಯಾರಾದ್ರೂ ನಮ್ಗೆ ಉಪಕಾರ ಮಾಡ್ಲಿ ಅಂತ ನಾವು ತುಂಬಾ ಸರಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಮಗ್ ನಾವು ಈ ಸರಿ ಇದೊಂದು ಉಪಕಾರನ ಮಾಡ್ಕೊಳ್ಳೋಣ. ಒಮ್ಮೆ ಪೆನ್ನು ಪೇಪರ್ ಇಟ್ಕೊಂಡು ಕಲಿಯೋ ಉದ್ದೇಶದಿಂದ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನೇ ನಾವು ನೋಡೋರು ಬರೆಯೋಣ. ಈ ವಿಡಿಯೋದಿಂದ ನಾನು ಏನ್ ಕಲ್ತೆ, ಆ ಕಲ್ತಿದ್ರಲ್ಲಿ ನಾನು ಎಷ್ಟು ಅಳವಡಿಸ್ಕೊಳ್ತೀನಿ ಅನ್ನೋದನ್ನ ಮಾರನೇ ದಿನ ಚೆಕ್ ಮಾಡಿ ನೋಡ್ಬೋದು. ಆಗ ನಾವು ಇಲ್ಲ ಅಂದ್ರೆ ಕಲ್ತಿದೀವಿ ಅಂತ ಅಂದ್ಕೊಂಡಿರ್ತೀವಿ, ತಲೆ ಒಳಗೂ ಹೋಗಿರಲ್ಲ, ಅಳವಡಿಕೆಗಂತೂ ಹೇಗೂ ಬಂದಿರಲ್ಲ. ಒಂದು ನೋಟ್ ಡೌನ್ ಮಾಡ್ಕೊಂಡಾಗ ನೀವೇ ಅಬ್ಸರ್ವ್ ಮಾಡಿ ನೋಡಿ, ಒಂದು ಒಳ್ಳೆ ವಿಡಿಯೋಸ್ಗಳನ್ನ ನೋಡ್ತಿದ್ದೀರಾ, ಕಲ್ತೆಲ್ಲ ಪಾಯಿಂಟ್ಸ್ಗಳನ್ನ ನೀವು ಬರೀತಿದ್ದೀರಾ. ಅಬ್ಬಬ್ಬ ಅಂದ್ರೆ ಎಷ್ಟೊತ್ತು ನಾವು ಕೇಳಿ ಬರೆದು ಮಾಡ್ಬೋದು? ಅರ್ಧ ಗಂಟೆ ಬೇಡ, ಅಷ್ಟು ನೀವು ತಾಳ್ಮೆ ಇರೋರಾದ್ರೆ ಒಂದು ಗಂಟೆ ನೀವು ಕೇಳಿದ್ದನ್ನ ಒಳ್ಳೊಳ್ಳೆ ವಿಷಯಗಳನ್ನ ನೋಟ್ ಡೌನ್ ಮಾಡ್ಕೋಬಹುದು. ಅದಾದ್ಮೇಲೆ ಸಾಕಪ್ಪ ಅಂತ ಅನ್ಸೋದಕ್ಕೆ ಶುರುವಾಗತ್ತೆ. ಅಷ್ಟೇ ಒಳ್ಳೊಳ್ಳೆ ವಿಷಯಗಳನ್ನ ಬ್ರೈನ್ ತಗೊಳ್ಳೋದು, ಇದೇ ರಿಯಾಲಿಟಿ. ಇಡೀ ದಿನ ನಾವು ನೋಡ್ತಾ ಕೂತ್ರೆ ಒಳ್ಳೆ ವಿಡಿಯೋಸ್ಗಳೇ ಆದ್ರೂ ಕೂಡ ಕಲಿಯೋ ಇಂಟ್ರೆಸ್ಟ್ ಇಂದ ನಮ್ ಬ್ರೈನ್ ತಗೊಂಡಿರಲ್ಲ. ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡಿ ನೋಡಿ, ಇದಕ್ಕೆ ಯಾವುದೋ ಒಂದು ಸೈನ್ಸ್ ಓದಿನೋ ಮೆಡಿಕಲ್ ಓದಿನೋ ನಾನು ಹೇಳ್ತಾ ಇಲ್ಲ, ನನ್ನ ಸ್ವಂತ ಅನುಭವ, ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ನಾನು ನಿಮ್ ಮುಂದೆ ಇಡೋದು. ನಿಮಗೂ ಕೂಡ ಎಲ್ಲೋ ಒಂದ್ ಕಡೆಗೆ ರಿಲೇಟ್ ಅಂತ ಅನ್ಸುತ್ತೆ ನೀವು ಯೋಚನೆ ಮಾಡಿ ನೋಡಿದ್ರೆ. ಕಲಿತಿದ್ದೀನಿ ಅನ್ನೋ ಭ್ರಮೆನಲ್ಲಿ ಸಾಕಷ್ಟು ವಿಡಿಯೋಸ್ಗಳು ನೋಡ್ತಿದೀವಿ. ಕ್ಲೀನಿಂಗ್ ವಿಡಿಯೋಸ್ಗಳು, ಮೋಟಿವೇಶನ್ ಬೇಕಾ ಕ್ಲೀನಿಂಗ್ ವಿಡಿಯೋಸ್ಗಳು ನೋಡೋದಕ್ಕೆ ಶುರು. ನಾನು ಮುಂಚೆ ನೋಡಿರುವಂತ ಎಷ್ಟೊಂದು ಕ್ಲೀನಿಂಗ್ ವಿಡಿಯೋಸ್ಗಳನ್ನ ನೀವು ಲೆಕ್ಕ ಹಾಕಿದ್ರೆ ನನ್ನ ಮನೆ ಜಪಾನೀಸ್ ಸ್ಟೈಲಲ್ಲಿ ಇರಬೇಕಿತ್ತು. ಅಷ್ಟರ ಮಟ್ಟಿಗೆ ಜಪಾನೀಸ್ ಕ್ಲೀನಿಂಗು, ಮಿನಿಮಲಿಸಮ್ ವಿಡಿಯೋಸ್ಗಳನ್ನ ನಾನು ನೋಡ್ತಾ ಇದ್ದೆ. ಬಟ್ ಆಕ್ಚುಲಿ ಇಲ್ಲ, ನಮ್ಮ ಮನೆ ಹೇಗಿರುತ್ತೋ ಹಾಗೆ ಇರತ್ತೆ. ನಮ್ಮ ಮನೆ ಬದಲಾಗೋದು ಯಾವಾಗ? ನಾನ್ ಕೆಲಸ ಮಾಡಿ, ನಾನ್ ಜೋಡಿಸಿ ಮಾಡಿ, ಕ್ಲೀನ್ ಮಾಡಿ ಮಾಡಿದಾಗ ಮಾತ್ರನೇ ಬದಲಾಗತ್ತೆ ನನ್ನ ಮನೆ. ವಿಡಿಯೋಸ್ಗಳು ನೋಡಿದ ತಕ್ಷಣ ನನ್ನ ಮನೆ ಏನು ಕೂಡ ಬದಲಾಗಲ್ಲ.
ಹಾಗೆ ಆರ್ಗನೈಸಿಂಗು, ಸಾಕಷ್ಟು ವಾರ್ಡ್ರೋಬ್ಸ್ ಆರ್ಗನೈಸಿಂಗ್ ಇರ್ಬೋದು, ಮನೆ ಆರ್ಗನೈಸಿಂಗ್ ಇರ್ಬೋದು, ಎಲ್ಲ ವಿಡಿಯೋಸ್ಗಳನ್ನು ಮೋಟಿವೇಶನ್ಗೋಸ್ಕರ ನೋಡ್ತೀವಿ. ಆದ್ರೆ ಓಕೆ, ನೋಡಬೇಡಿ ಅಂತ ನಾನು ಹೇಳ್ತಿಲ್ಲ. 5 ನಿಮಿಷ ನೀವು ನೋಡಿ, 5ನೇ ನಿಮಿಷ 6ನೇ ನಿಮಿಷಕ್ಕೆ ನೀವು ಆಲ್ರೆಡಿ ನಿಮ್ ಕೆಲಸ ಶುರು ಮಾಡಿರ್ಬೇಕು. ಅವಾಗ ಆ ಮೋಟಿವೇಶನ್ ಅಟ್ಲೀಸ್ಟ್ ಇನ್ಸ್ಟೆಂಟ್ ಆಗಿ ಆದ್ರೂ ವರ್ಕ್ ಆಗುತ್ತೆ. ಆ ತಕ್ಷಣಕ್ಕೆ ನಿಮ್ಮನ್ನ ಇನ್ಸ್ಟೆಂಟ್ ಮೋಟಿವೇಟ್ ಮಾಡುತ್ತೆ. 5 ನಿಮಿಷ ನೀವು ವಿಡಿಯೋಸ್ ನೋಡಿದ್ರೆ 6ನೇ ನಿಮಿಷಕ್ಕೆ ನೀವು ಕೆಲಸ ಶುರು ಮಾಡ್ಕೊಂಡಿದ್ರಿ, ನೆಕ್ಸ್ಟ್ ನೀವು ವಿಡಿಯೋ ಕಡೆಗಿಲ್ಲ, ನಿಮ್ಮ ಕೆಲಸದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡ್ರಿ ಅಂತ ಆದ್ರೆ ಆಗ ಆ ಮೋಟಿವೇಶನ್ ವರ್ಕ್ ಆಗ್ಬೋದು. ಅದು ಬಿಟ್ಟು ದಿನ ಎಲ್ಲ ಆರ್ಗನೈಸಿಂಗ್ ವಿಡಿಯೋಸ್ಗಳನ್ನ ನೋಡಿದ್ರೆ at the end of the day ನಿಮ್ಮ ಹತ್ರ ಮತ್ತೆ ಆರ್ಗನೈಸ್ ಮಾಡೋ ಎನರ್ಜಿನೇ ಉಳ್ದಿರಲ್ಲ, ಎಕ್ಸಾಸ್ಟ್ ಮೋಡಿಗೆ ಹೋಗ್ಬಿಟ್ಟಿರ್ತೀರಾ ವಿಡಿಯೋಸ್ಗಳನ್ನ ನೋಡಿ ನೋಡಿ. ಸೊ ಅಥವಾ ಯಾವುದೋ ಒಂದು ಫಾರಿನ್ ಟ್ರಿಪ್ ವಿಡಿಯೋಸ್ಗಳನ್ನ ನಾವು ನೋಡ್ತಾ ಇರ್ತೀವಿ, ಬೇರೆ ಬೇರೆ ದೇಶಗಳನ್ನ ನೋಡ್ತಿರ್ತೀವಿ. ತಿಳ್ಕೊಳ್ಳೋದಕ್ಕೋಸ್ಕರ ನೋಡೋದು ತಪ್ಪಲ್ಲ, ಆದ್ರೆ ನಮ್ ಜೀವನದಲ್ಲಿ ನಿಜವಾಗಿ ಬದಲಾವಣೆ ಯಾವಾಗ ಬರುತ್ತೆ ಗೊತ್ತಾ? ಒಂದು ಚಿಕ್ಕ ವಾಕ್ ಹೋಗಿ ಬನ್ನಿ, ಹತ್ರದ ಯಾವುದೋ ಒಂದು ಟೆಂಪಲ್ಲು ಅಥವಾ ಇನ್ಯಾವುದೋ ಪಾರ್ಕು, ಯಾವುದೋ ಒಂದು ಸ್ಥಳಕ್ಕೆ ನೀವು ಹೋಗಿ ಭೇಟಿ ನೀಡಿ ವಾಪಸ್ ಬನ್ನಿ. ಸುತ್ತಲಿರೋರು 4 ಜನರ ಜೊತೆಗೆ ಒಂದು ಬೆರೆತು ಮಾತಾಡಿ. ಆವಾಗ ನಿಜವಾಗಿ ಒಂದು ಎನರ್ಜಿಲಿ ಚೇಂಜಸ್ ಇರುತ್ತೆ, ನಿಮ್ಮಲ್ಲಿ ಒಂದು ಗೆಲುವಿರುತ್ತೆ. ಕಣ್ಣಲ್ಲಿ ನಾವು ಫಾರಿನ್ ಟ್ರಿಪ್ ಅನ್ನು ನೋಡೋದಕ್ಕಿಂತನೂ ಜಾಸ್ತಿ ನೀವೊಂದು ನೇಚರ್ನ ಮಧ್ಯದಲ್ಲಿ ವಾಕ್ ಹೋಗಿ ಬಂದಾಗ ನಿಜವಾಗಿ ನಿಮ್ಮಲ್ಲಿ ಬದಲಾವಣೆಗಳು ಶುರುವಾಗುತ್ತೆ. ಸೊ ಸೋಷಿಯಲ್ ಮೀಡಿಯಾನ ನೋಡಬೇಡಿ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಎಷ್ಟು ಹೊತ್ತು ಇದನ್ನ ನಾನು ಬಳಸ್ತಾ ಇದ್ದೀನಿ. ಆಯ್ತು, ಎಂಟರ್ಟೈನ್ಮೆಂಟ್ಗೆ ನೀವು ನೋಡಿದ್ರಿ, ಅಪ್ಪ ನಿಮ್ಗೆ ಏನೂ ಕೆಲಸ ಇರ್ಲಿಲ್ಲ, ಎಲ್ಲ ಕೆಲಸ ಮುಗಿದಿತ್ತು, ಎಂಟರ್ಟೈನ್ಮೆಂಟ್ಗೆ ನೋಡಿದ್ರಿ ಅಂತಂದ್ರು ಕೂಡ ಎಷ್ಟು ಹೊತ್ತು ನಾನು ದಿನದಲ್ಲಿ ಎಂಟರ್ಟೈನ್ಮೆಂಟ್ಗೆ ಸ್ಪೆಂಡ್ ಮಾಡ್ತಿದ್ದೀನಿ ಸ್ವಲ್ಪ ಗಮನ ಹರಿಸಿ. ಮಕ್ಕಳ ಮೊಬೈಲ್ ಜಾಸ್ತಿ ನೋಡಿ ಚಿಡ್ಚಿಡಾದ್ರೆ ಅಥವಾ ಇರಿಟೇಟೆಡ್ ಆಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿದ್ರೆ, ಕೋಪ ಮಾಡ್ಕೊಳಕ್ ಶುರು ಮಾಡಿದ್ರೆ, ತಿರುಗಿ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಆಗ ನಮಗ್ ಗೊತ್ತಾಗುತ್ತೆ ಅಲ್ವಾ, ಹಾ ಮಕ್ಕಳು ಮೊಬೈಲಿಂದಾಗಿ ಚಿಡ್ಚಿಡಾಗ್ತಿದ್ದಾರೆ ಅಂತ. ಅದೇ ನಾವು ಯಾವ್ದೋ ರೀಲ್ಸ್ ಅನ್ನ ಸ್ಕ್ರಾಲ್ ಮಾಡಿದಾಗ, ವಿಡಿಯೋಸ್ ಮಾಡಿದಾಗ ಯಾಕೆ ಗೊತ್ತಾಗಲ್ಲ? ಆ ಮಕ್ಕಳ ಜಾಗದಲ್ಲಿ ನಾವ್ ಇರ್ತೀವಲ್ವಾ, ಅವಾಗ ಅದಕ್ಕೆ ಗೊತ್ತಾಗಲ್ಲ ನಮ್ಗೆ. ನಮ್ಮೇಲೂ ಕೂಡ ಒಂದು ಗಮನ ನಮ್ಗೆ ಇರ್ಬೇಕು. ಮಕ್ಕಳು ಮಾತ್ರ ಅಲ್ಲ ಎಡಿಕ್ಟ್ ಆಗೋದು, ದೊಡ್ಡವರು ಕೂಡ ಎಡಿಕ್ಟ್ ಆಗ್ತಾರೆ. ಸಾಕಷ್ಟು ಜನರು ಒಂದು youth generation, young generation productive ಆಗಿ ಕೆಲಸ ಮಾಡದೆ ತುಂಬಾ ಬಹುಪಾಲು ಒಂದು ಸಮಯವನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲೇ ಕಳೆದು ಬಿಟ್ರೆ ನಾಳೆ ಇದೇ ಎನರ್ಜಿ ಇರಲ್ಲ. ಇತ್ತೀಚೆಗೆ ನನಗೆ ತುಂಬಾ ಜನರು ಈ ಮಾತನ್ನ ಹೇಳಿದ್ರು, ದಿವ್ಯಾ ಯಂಗ್ ಇರೋ ಟೈಮಲ್ಲಿ ಏನೆಲ್ಲ ಮಾಡ್ಬೇಕು ಅಂತ ಇರುತ್ತೋ, ಯಾವ್ದೋ ಹಾಬೀಸ್, ಗಾರ್ಡನಿಂಗ್ ಇರ್ಬೋದು, ದೊಡ್ಡ ಜಾಗ ಇಲ್ಲದೆ ಇರ್ಬೋದು, ಇರೋ 4 ಪಾಟಲ್ಲಾದ್ರೂ ಗಿಡಗಳನ್ನ ಹಾಕು, ಅಥವಾ ಏನೋ ಒಂದು ನಿನಗ್ ಮಾಡ್ಬೇಕು ಅಂತ ಇರತ್ತಲ್ಲ, ಈಗ್ಲೇ ಮಾಡು, this is the right time, ಈಗ ನೀನ್ ಮಾಡ್ಬೇಕು. ವಯಸ್ಸಾದ್ಮೇಲೆ ಮಾಡೋ ಉತ್ಸಾಹ ನಮ್ಮಲ್ಲಿ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ, ಆದ್ರೆ ಮಾಡೋ ಶಕ್ತಿ ಇರಲ್ಲ, ಕೈ ಕಾಲುಗಳು ಸಾಥ್ ಕೊಡಲ್ಲ. ಕೆಲ್ಸ ಇಲ್ಲಿ ಕಣ್ಣೆದುರಿಗೆ ಇದೆ, ಮನೆಯಲ್ಲಿ ಹಾ ಇಲ್ಲಿ ಕ್ಲೀನ್ ಮಾಡ್ಬೇಕು, ಜೋಡಿಸ್ಬೇಕು ಅನ್ನೋದು ಕಣ್ಣಿಗೆ ಕಾಣ್ತಿರತ್ತೆ, ಆದ್ರೆ ಎದ್ದು ಹೋಗಿ ನಾವ್ ಅದನ್ನ ಕ್ಲೀನ್ ಮಾಡಿ ಮಾಡೋಷ್ಟು ದೇಹದಲ್ಲಿ ಗೆಲುವಿರಲ್ಲ.
ವಯಸ್ಸು ನಿಲ್ಲಲ್ಲ, ಇದೇ ಎನರ್ಜಿ ಯಾವಾಗಲೂ ಕೂಡ ಇರಲ್ಲ. ಸೊ ಸಮಯ ಮತ್ತೆ ವಯಸ್ಸು ಇವೆಲ್ಲನೂ ಕೂಡ ತುಂಬಾ ಪ್ರೀಶಿಯಸ್. ಲೈಫ್ ನಿಮ್ಗೇನ್ ಸಿಕ್ಕಿದೆ ಅಲ್ಲ, ಟೈಮ್ ನಿಮ್ಗೇನ್ ಸಿಕ್ಕಿದೆಯಲ್ಲ, ನಿಜಕ್ಕೂ ಕೂಡ ಪ್ರೀಶಿಯಸ್ಸು. ಇದನ್ನ ಟೇಕನ್ ಫಾರ್ ಗ್ರಾಂಟೆಡ್ ತಗೊಂಡು ಯಾವಾಗ್ಲೂ ಇರತ್ತೆ ಬಿಡಿ, ನಾಳೆ ಮಾಡಿದ್ರಾಯ್ತು, ನಾಡಿದ್ರು ಮಾಡಿದ್ರಾಯ್ತು, ನೋ, ಇರಲ್ಲ. ಇದೇ ತರ ಎನರ್ಜಿ ಖಂಡಿತವಾಗಿಯೂ ಕೂಡ ಇರಲ್ಲ. ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಏನ್ ಮಾಡ್ತಿದೀವಿ, ಏನ್ ನೋಡ್ತಿದೀವಿ, ಇವೆಲ್ಲವುಗಳ ಕಡೆಗೆ ಗಮನ ಕೊಡಿ. ಸಣ್ಣ ಗಮನ, ದಿನದಲ್ಲಿ ಒಂದು ಸ್ಕ್ರೀನ್ ಟೈಮ್ ಎಷ್ಟು ನೋಡ್ತಿದ್ದೀರಿ ಅನ್ನೋದ್ರ ಒಂದು ಗಮನ ಇರಲಿ. ಅಥವಾ ಮೋಟಿವೇಶನ್ ನೀವು ತಗೊಂಡಾಗ ಇಮಿಡಿಯೇಟ್ಲಿ ಆಕ್ಷನ್ ಅನ್ನ ನೀವು ಸ್ಟಾರ್ಟ್ ಮಾಡ್ತಿದ್ದೀರಾ, ಗಮನಿಸಿ ನೋಡಿ. ಕಲ್ತಿದ್ದನ್ನ ಬರೆಯೋ ಅಭ್ಯಾಸನ ಇಟ್ಕೊಳ್ಳಿ, ಬರ್ದಿದ್ದನ್ನ ಅಳವಡಿಸ್ಕೊಳ್ಳೋ ಅಭ್ಯಾಸ ಇಟ್ಕೊಳ್ಳಿ. ಆಗ ಸೋಷಿಯಲ್ ಮೀಡಿಯಾನು ಕೂಡ ಒಂದು ಉತ್ತಮವಾದ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳಿಗೆ ನಾವು ಹೇಳಿದ ಹಾಗೆ ನಾವು ಕೂಡ ಇದನ್ನ ಪಾಲಿಸುವಂತ ಸಮಯ. ಆಸ್ ಎ ಕ್ರಿಯೇಟರ್ ಆಗಿನೇ ನಾನು ನಿಮ್ಗೆ ಇದನ್ನ ಹೇಳ್ತಾ ಇದ್ದೀನಿ. ನನಗೆ ಗೊತ್ತು ಎಲ್ಲೋ ಒಂದ್ ಕಡೆ ವಿಡಿಯೋಸ್ಗಳು ಇನ್ಫ್ಲೂಯೆನ್ಸ್ ಆಗತ್ತೆ. ನನ್ನ ವಿಡಿಯೋಸ್ಗಳು ಇನ್ಫ್ಲೂಯೆನ್ಸ್ ಆಗೋದೇ ಆದ್ರೆ ಅದು ಪಾಸಿಟಿವ್ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಆಗ್ಲಿ ಅಂತ ನಾನು ಬಯಸ್ತೀನಿ. ಹಾಗಾಗಿ ಕೆಲವೊಂದಿಷ್ಟು ಕಹಿಯಾದ ಸತ್ಯಗಳನ್ನ ನಿಮ್ ಮುಂದೆ ಇಟ್ಟಿದ್ದೀನಿ, ಜೀರ್ಣಿಸ್ಕೊಳ್ಳೇಬೇಕು. ಇಲ್ಲ ಅಂತಂದ್ರೆ ಮುಂದೊಂದಿನ ನಾವು ವಯಸ್ಸಾದ್ಮೇಲೆ ಕೂತ್ಕೊಂಡು ಛೇ ಎಷ್ಟೊಂದ್ ಟೈಮನ್ನ ನಾನು ಕಳೆದ್ಬಿಟ್ಟೆ, ಏನೋ ಒಂದು ಕಸೂತಿ ಕಲಿಬೇಕಿತ್ತು, ಇನ್ನೊಂದೇನೋ ಗಾರ್ಡನಿಂಗ್ ಮಾಡ್ಬೇಕಿತ್ತು, ಅಡಿಗೆಗಳನ್ನಾದ್ರೂ ಕಲಿಯೋಬೋದಿತ್ತು, ಇನ್ನೇನೋ ಹೊಸದನ್ನ ಕಲಿಯೋದ್ರಿಂದ ನಾನು ತೊಡಗಿಸ್ಕೋಬೋದಿತ್ತು. ಆಸೆಗಳನ್ನ ಆಸೆಯಾಗಿ ಹಾಗೇನೆ ಉಳಿಸ್ಕೊಂಡು ಮುಂದಕ್ಕೆ ಸಾಗದೆ ಅದರಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ನಾವು ಈಡೇರಿಸ್ಕೊಳ್ಳುವಂತ ಪ್ರಯತ್ನನ ಮಾಡೋಣ. ನಿಜವಾಗಿ ನಾವು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾತ್ರನೇ ಬದಲಾವಣೆ ಬರೋದಕ್ಕೆ ಸಾಧ್ಯ. ಬರೇ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ನೋಡಿದ ಮಾತ್ರಕ್ಕೆ ಯಾವ ಬದಲಾವಣೆನೂ ಬರಲ್ಲ. ಇನ್ಫ್ಲೂಯೆನ್ಸ್ ಆಗೋದು ಯಾವಾಗ ಅಂತಂದ್ರೆ ಅದನ್ನ ನಾವು ಕಾರ್ಯರೂಪಕ್ಕೆ ಇಳಿಸಿದಾಗ ಮಾತ್ರನೇ. ಕೆಲವೊಂದಿಷ್ಟು ಸೂಕ್ಷ್ಮವಾದ ಅಂಶಗಳನ್ನ ನಿಮ್ಮ ಗಮನಕ್ಕೆ ತರೋದಕ್ಕೆ ಪ್ರಯತ್ನಿಸಿದೀನಿ. ಯಾವ ಕ್ರಿಯೇಟರ್ನ ಇನ್ಫ್ಲೂಯೆನ್ಸರ್ ಮಾಡಬೇಕು, ಯಾವ ಕ್ರಿಯೇಟರ್ನ ಕ್ರಿಯೇಟರ್ ಆಗಿ ಉಳಿಸ್ಬೇಕು ಅನ್ನೋದು ಕೂಡ ನಿಮ್ಮ ಕೈಯಲ್ಲಿರುತ್ತೆ. ಹಾಗೆ ಅದರ ಜೊತೆಗೆ ಇನ್ಫ್ಲೂಯೆನ್ಸ್ ಆಗಿದ್ದನ್ನ ಒಂದು ಉತ್ತಮವಾದ ಇನ್ಫ್ಲೂಯೆನ್ಸ್ ಆಗಿ ಬದಲಾಯಿಸ್ಕೊಳ್ಳೋ ಅವಕಾಶ ಕೂಡ ನಿಮ್ಮ ಹತ್ರ ಇರುತ್ತೆ. ಇದೊಂಥರ ಸಮುದ್ರದ ತರ, ಸಾಕಷ್ಟು ಅಂಶಗಳಿದೆ, ಒಳ್ಳೇದು ಇದೆ, ಕೆಟ್ಟದ್ದು ಇದೆ, ಎಲ್ಲಾನು ಇದೆ. ತಗೊಳ್ಳೋದು ಏನ್ ತಗೋತಿದೀವಿ ಅನ್ನೋದ್ರ ಅರಿವು ನಮ್ಗಿರ್ಬೇಕು. ಇದೆ ಅಂತ ತಕ್ಷಣ ಎಲ್ಲಾನು ನಾವು ತಗೋಬೇಕಾಗಿಲ್ಲ ಅಲ್ವಾ? ಹೋಟೆಲಲ್ಲಿ ಎಲ್ಲಾನು ಫುಡ್ ಇರುತ್ತೆ, ನಾವ್ ಎಲ್ಲಾನು ಅಲ್ಲಿ ಹೋಗಿ ಆರ್ಡರ್ ಮಾಡಲ್ಲ ಅಲ್ವಾ? ನಮಗ್ ಏನ್ ಬೇಕೋ ಅದನ್ನ ಆರ್ಡರ್ ಮಾಡ್ತೀವಿ, ಅದ್ ಸರ್ವ್ ಮಾಡಿ ತಿಂದ ತಕ್ಷಣ ಬಿಲ್ ಪೇ ಮಾಡಿ ಅಲ್ಲಿಂದ ನಾವು ಜಾಗ ಖಾಲಿ ಮಾಡ್ತೀವಿ, ಅಲ್ಲೇ ಉಳಿಯಲ್ಲ ಇಡೀ ದಿನ. ಅದೇ ತರ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾವ ಉದ್ದೇಶಕ್ಕೆ ಹೋಗಿದ್ದೀರಿ, ಎಷ್ಟು ಹೊತ್ತು ನೀವು ಅಲ್ಲಿ ಸಮಯವನ್ನ ಸ್ಪೆಂಡ್ ಮಾಡೋಷ್ಟು ಅಫೋರ್ಡ್ ಮಾಡ್ತೀರಾ, ಟೈಮನ್ನ ದುಡ್ಡಿಗಿಂತ ಜಾಸ್ತಿ ಯೋಚನೆ ಮಾಡಿ ಖರ್ಚು ಮಾಡ್ಬೇಕು ಅಂತಾರೆ. ನೀವು ಎಷ್ಟು ಟೈಮನ್ನ ಅಫೋರ್ಡ್ ಮಾಡ್ಬೋದು ಯಾವ ವಿಷಯಕ್ಕೆ, ಅದರ ಗಮನ ತುಂಬಾನೇ ಇಟ್ಕೋಬೇಕು ನಾವು. ಖಾಲಿ ಕೂತಿದ್ದೀನಿ ಅಂತ ಅಂದ ತಕ್ಷಣ ಮೊಬೈಲ್ ನೋಡ್ಬೇಕಾದ ಅಗತ್ಯ ಇಲ್ಲ. ಖಾಲಿ ಕೂತು ನೋಡಿ, ಮನ್ಸಲ್ಲಿ ಸಾಕಷ್ಟು ಥಾಟ್ಸ್ಗಳನ್ನ ನಾವು ಕೂಲ್ ಡೌನ್ ಮಾಡ್ಬೋದು, ಶಾಂತವಾಗಿರ್ಸ್ಬೋದು. ನೀವು ಸೈಲೆಂಟ್ ಆಗಿದ್ದಾಗ ನಿಮ್ ಕ್ರಿಯೇಟಿವಿಟಿ ಜಾಸ್ತಿ ವರ್ಕ್ ಆಗುತ್ತೆ, ಅಥವಾ ಇಂಟರ್ನಲ್ ಏನ್ ವಾಯ್ಸ್ ಇರುತ್ತೆ ಕೇಳೋದಕ್ಕೆ ಶುರುವಾಗುತ್ತೆ ನಿಮ್ಗೆ. ನಿಮ್ ಮನ್ಸು ಏನ್ ಹೇಳುತ್ತೆ, ನಿಮ್ ಬಾಡಿ ಏನ್ ಹೇಳುತ್ತೆ, ಎಲ್ಲಾನು ಕೂಡ ಕೇಳೋದಕ್ಕೆ ಸಾಧ್ಯ ಆಗೋದು ಯಾವಾಗ ಅಂತಂದ್ರೆ ನೀವು ಸೈಲೆಂಟ್ ಆಗಿದ್ದಾಗ. ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಯಾವ್ದೋ ಒಂದು ವಿಡಿಯೋನ ನೋಡ್ತಿರುವಾಗ ಅಲ್ಲ. ಸ್ವಲ್ಪ ಸಮಯವನ್ನ ನಿಮಗೋಸ್ಕರ ನೀವು ಕೂಡ ಕೊಡಿ. ಹಾಗೆ ಸೋಷಿಯಲ್ ಮೀಡಿಯಾನ ಒಂದು ಅವೇರ್ನೆಸ್ನ ಜೊತೆಗೆ ಬಳಸುವಂತ ಪ್ರಯತ್ನನ ಮಾಡಿ. ಇದೇ ಮಾತಿನ ಜೊತೆಗೆ ಇವತ್ತಿನ ದಿವ್ಯ ಕಲಿಕೆನ ಮುಗಿಸ್ತಾ ಇದ್ದೀನಿ. ಏನನ್ಸ್ತು ಖಂಡಿತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಯಾವುದಾದ್ರೂ ಒಂದು ಮುಖ್ಯವಾದ ವಿಷಯದ ಜೊತೆಗೆ. ಅಲ್ಲಿವರೆಗೆ ಧನ್ಯವಾದ.